ನನ್ನ ಹೃದಯ ಬಾಂಧವರೇ, ಇವತ್ತು ಬೆಲ್ಲದ ಟೀ ಮಾಡೋಣ. ಮಾಡಿ ಮೇಲೆ ಮಳೆ ಬರ್ತಾ ಇದೆ, ಆ ಕ್ಲೈಮೇಟಿಗೆ ಅದಕ್ಕೂ ಕುಡಿಯೋಣ. ಮತ್ತು ಅಮ್ಮರು ಚಪಾತಿ ಮಾಡಿದ್ದಾರೆ, ಅದನ್ನು ಸೈಡ್ಸಿಗೆ ಯೂಸ್ ಮಾಡ್ಕೊತೀನಿ. ಮತ್ತು ಹುಳ್ಳಿಕಾಳು ಮೊಳಕೆ ಹೊಡೆದಿರೋದು ಇದೆ, ಸಾಂಬಾರಿಗೆ ಅಂತ ಇಕ್ಕಿದ್ದಾರೆ, ಒಂದು ಸ್ವಲ್ಪ ತಗೊಂಡು ಹೋಗ್ತೀನಿ ಮಾಡಿ ಮೇಲೆ. ಹೋಗಿ ಕುಡಿದ್ಬಿಟ್ಟು ಆ ಕ್ಲೈಮೇಟಿಗೆ ಅದಕ್ಕೂ ಒಳ್ಳೆ ಅನುಭವ, ಹ್ಯಾಪಿ ಆಗಿರ್ಬೋದು. ನೋಡೋಣ, ಟ್ರೈ ಮಾಡ್ತೀನಿ. ನೀವು ಈ ಥರ ಅನುಭವ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕೊನೆವರೆಗೂ ವಿಡಿಯೋ ನೋಡಿಬಿಟ್ಟು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಟ್ರೈ ಮಾಡೋಣ ಈಗ ಅದನ್ನು. ಬೆಲ್ಲ, ಪಾತ್ರೆ, ನೀರು, ಟೀ ಪುಡಿ. ಈಗ ಶುರು ಮಾಡೋಣ.
ಗ್ಯಾಸ್ ಹಚ್ಕೊಂಡಿದ್ದೀನಿ, ಪಾತ್ರೆ ಇಟ್ಬಿಡೋಣ.
ಫ್ರೆಂಡ್ಸ್, ನನಗೆ ಬೇಕಾದಷ್ಟು ಒಂದು ಲೋಟಿಗೆ ಇಟ್ಕೊತೀನಿ. ನೀವೆಷ್ಟು ಚೆನ್ನಾಗಿರೋ ಅಷ್ಟು ಜನಕ್ಕೆ ನೀರು ಹಾಕೊಂಡು ಇಟ್ಕೊಳ್ರಿ, ಸಾಕು. ಒಂದು ಒಂದೆರಡು ಲೋಟ ಆಗ್ಬೋದು.
ಫ್ರೆಂಡ್ಸ್, ಬೆಲ್ಲನ ಪುಡಿ ಮಾಡ್ಕೊಂಡು ಹಾಕ್ಕಂತ ಇದ್ದೀನಿ. ನೀವು ಬೆಲ್ಲ ಗಟ್ಟಿದ್ರೆ ಪುಡಿ ಮಾಡ್ಕೊಂಡು ಹಾಕೊಳ್ರಿ, ಬೇಗ ಕರಗಲ್ಲ.
ಬೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ, ನೀರು ಹಾಕ್ಕಂತೀನಿ, ಸ್ವಲ್ಪ ಸ್ವೀಟ್ ಆಗ್ಬಿಡುತ್ತೆ ತುಂಬ. ಬೆಲ್ಲ ಹಾಕಿದ್ದೀನಿ, ನೀರು ರೆಡಿ ಆಯಿತು. ಈಗ ಟೀ ಪುಡಿ ಹಾಕೊಂಬಿಡೋಣ. ಸಿಂಪಲ್ಲು ಫ್ರೆಂಡ್ಸ್, ಜೆಂಟ್ಸ್ ನೋಡಿ ಕಲ್ತ್ಕೊಳ್ಳಿ ಬೆಲ್ಲದ ಟೀ ಮಾಡೋದು ಹೀಗೇನೆ ಸಿಂಪಲ್ಲು. ಟೀ ಪುಡಿ ಹಾಕಂತೀನಿ, ಕುದೀತಾ ಇದೆ. ಒಂದು ನಾಲ್ಕು ಸ್ಪೂನ್ ಆಗುತ್ತೆ ಅಷ್ಟು ಟೀ ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಫ್ರೆಂಡ್ಸ್, ಸ್ಟವ್ ಕಡಿಮೆ ಮಾಡ್ಕೊಳ್ಳಿ, ಚೆನ್ನಾಗಿ ಕುದಿಬೇಕು. ಒಂದು ಹತ್ತು ನಿಮಿಷ ಕುದೀಲಿ ಚೆನ್ನಾಗಿ. ಹೇಳಿದ್ನೆಲ್ಲ, ಮೊಳಕೆ ಹುರುಳಿಕಾಳು ಒಂದು ಎರಡು. ಫ್ರೆಂಡ್ಸ್, ಚೆನ್ನಾಗಿ ಕುದೀತು ನೋಡಿ, ಸಾಕು. ಈಗ ಆಫ್ ಮಾಡ್ತೀನಿ.
ಫ್ರೆಂಡ್ಸ್, ಸೈಡ್ಸ್ ಇನ್ನೊಂದು ಸಿಕ್ತು, ಚಪಾತಿ ನೈಟು ತಮ್ಮರು ಮಾಡಿದ್ರು ಉಳಿದಿದೆ. ಈಗ ಅದು ಮತ್ತು ಮೊಳಕೆ ಹುರುಳಿಕಾಳು. ಫ್ರೆಂಡ್ಸ್, ಬೆಲ್ಲದ ಟೀ ಜೊತೆ ಮೊಳಕೆ ಹುರುಳಿಕಾಳು ಚಪಾತಿ ಟೇಸ್ಟ್ ನೋಡೋಣ. ಇದೇ ಫಸ್ಟ್ ಟೈಮ್ ನೋಡ್ತಿರೋದು, ಹೇಗಂತ ಗೊತ್ತಿಲ್ಲ ನನಗೂ. ಫ್ರೆಂಡ್ಸ್, ಬೆಲ್ಲದ ಟೀ ಕುಡಿಯೋಕೆ ಲೋಟಕ್ಕೆ ಹಾಕಂತ ಇದ್ದೀನಿ. ಈಗ ಟೇಸ್ಟ್ ನೋಡೋದೇ ಉಳಿದಿರೋದು ಬಾಕಿ. ಹಾಕೊಂಡ್ಮೇಲೆ ಮಾಡಿ ಮೇಲೆ ತಗೊಂಡು ಹೋಗ್ತಾ ಇದ್ದೀನಿ ಮೂರನ್ನೂ.
ಫ್ರೆಂಡ್ಸ್, ಮಳೆ ಬರ್ತಿದೆ ನೋಡಿ, ಮಳೆ ಬರ್ತಾ ಇದೆ. ಈಗ ಟೀ ಕುಡಿಯೋಣ.
ಫ್ರೆಂಡ್ಸ್, ಹೆಂಗೆ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿ ಇದೆ, ಅದಕ್ಕೆ ಈಗ ತಿಂತಾ ಕುಡಿತಾ ಇದ್ದೀನಿ. ನೋಡಬೇಕು, ಬೆಲ್ಲದ ಟೀ ಜೊತೆ ನೆನೆಸ್ಕೊಂತ ಇದ್ದೀನಿ.
ಹ್ಞೂ ಸೂಪರಾಗಿದೆ ಫ್ರೆಂಡ್ಸ್, ಟೇಸ್ಟ್ ಸಖತ್ತಾಗಿದೆ. ಚಪಾತಿ ಬೆಲ್ಲದ ಟೀ ಕಾಂಬಿನೇಷನ್ ಸೂಪರ್, ನನಗೆ ತುಂಬ ಇಷ್ಟ ಆಯಿತು. ಈ ರಾತ್ರಿ ಹೊತ್ತು ಮಳೆಯಲ್ಲಿ ತಿಂತ ಬಬ್ಬ. ಫ್ರೆಂಡ್ಸ್, ಬೆಲ್ಲದ ಟೀ ಜೊತೆ ಚಪಾತಿ ಕಾಂಬಿನೇಷನ್ನು ಸಖತ್ತಾಗಿದೆ, ಮಿಸ್ ಮಾಡಬೇಡಿ. ನೀವು ಒಂದ್ಸತಿನಾರ ಈ ಥರ ಟ್ರೈ ಮಾಡಿ ಮಳೆಯಲ್ಲಿ. ಅದಕ್ಕಂತ ಮಳೆಯಲ್ಲಿ ಜಾಸ್ತಿ ನೆನ್ಕೊಂಡು ತಿನ್ನಬೇಡಿ, ಜ್ವರ ಬಂದುಬಿಡುತ್ತೆ. ಟೇಸ್ಟ್ ಬೇರೆ ಲೆವೆಲ್, ನನಗೆ ತುಂಬ ಇಷ್ಟ ಆಯಿತು, ಸೂಪರಾಗಿದೆ. ಬೆಲ್ಲದ ಟೀನೂ ಚೆನ್ನಾಗಿದೆ, ವಾವ್ ಸೂಪರ್. ನನಗೆ ಎರಡೂ ಇಷ್ಟ ಆಯಿತು. ಈಗ ಉಳಿದಿರೋದು ಹುರುಳಿಕಾಳು ಒಂದು ತಿನ್ನಬೇಕು, ಅದನ್ನೂ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಮಾಡಿ ಮೇಲೆ ಮಳೆಯಲ್ಲಿ ರಾತ್ರಿ ಹತ್ತುವರೆಗೆ ಈ ಥರ ಮಾಡ್ಕೊಂಡು ಕುಡಿಯೋದು ಒಬ್ಬ ಆನಂದ, ಖುಷಿನೂ ಆಗ್ತಿದೆ, ತುಂಬ ಇಷ್ಟ ಆಯಿತು. ನೀವು ಒಂದು ಸತಿನಾರು ಟ್ರೈ ಮಾಡಿ.
ಮಳೆ ಜ್ವರ ಬರ್ತಿದೆ ಸಿಕ್ಕಾಪಟ್ಟೆ, ಏನು ಕಾಣ್ತಾನೆ ಇಲ್ಲ. ಚೆನ್ನಾಗಿದೆ ಕ್ಲೈಮೇಟ್, ಮಳೆ ಸಿಕ್ಕಾಪಟ್ಟೆ ಜೋರು.
ಫ್ರೆಂಡ್ಸ್, ಮಳೆ ಜಾಸ್ತಿ ಬರ್ತೈತಾ, ಸ್ವಲ್ಪ ಜೋರಾಯಿತು, ಅದಕ್ಕೆ ಕೆಳಗಡೆ ಬಾ ಪೋರ್ಟಿಕಾಗಿ ಬಂದುಬಿಟ್ಟೆ. ಅಲ್ಲಿ ಕುತ್ಕೊಂಡು ಕುಡಿಯೋಣ ಅಂತ ಚೆನ್ನಾಗಿ ನೆನ್ಸ್ಕೊಂಬಿಟ್ಟೆ. ಹ್ಞೂ ಹ್ಞೂ ಬಬ್ಬ ಸೂಪರ್, ಸಖತ್ತಾಗಿದೆ. ನೀವು ಮಿಸ್ ಮಾಡಬೇಡಿ, ಒಂದ್ಸತಿ ಏನಾದರೂ ಟ್ರೈ ಮಾಡಿ ಫ್ಯಾಮಿಲಿ ಜೊತೆ, ಫ್ರೆಂಡ್ ಜೊತೆ, ನಿಮ್ಮ ಪ್ರೀತಿ ಹುಡುಗಿ ಜೊತೆ.
ಕ್ಲೈಮೇಟಲ್ಲೂ ವಿಡಿಯೋ ಅಲ್ಲಿ ವಿಡಿಯೋ ಮಾಡಿದ್ದೆಲ್ಲ ಸಖತ್ತಾಗಿತ್ತು, ನೀವು ಟ್ರೈ ಮಾಡಿ. ಹಾಗೂ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends. ಹಾಗೆ ಮನಸಾರೆ ಇಷ್ಟ ಆದರೆ ಒಂದು ಲೈಕ್ ಹಾಕಿ ಫ್ರೆಂಡ್ಸ್. ಸಖತ್ತಾಗಿ ಅನುಭವ, ಸಂತೋಷ ಆಯಿತು. ನೀವು ಮಿಸ್ ಮಾಡ್ದಂಗೆ ಟ್ರೈ ಮಾಡಿ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.